ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ತಲುಪಲಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಬೆಂಬಲ ಸದಾ ಬೇಕು. ಅದು ಉಳಿಯುವುದು ಬೆಳೆಯುವುದು ತಮ್ಮಂಥವರ ಪ್ರೀತಿಯಿಂದ, ಅದು ಉಳಿಯುವುದು ಬೆಳೆಯುವುದು ತಮ್ಮಂಥವರು ನೀಡುವ ಬೆಂಬಲದಿಂದ. ಯಾಕೆಂದರೆ ನಮ್ಮ ಸ್ವತಂತ್ರ ಪತ್ರಿಕೋದ್ಯಮದ ಹಿಂದೆ ಅದಾನಿನೂ ಇಲ್ಲ, ಅಂಬಾನಿನೂ ಇಲ್ಲ, ಮೋದಿನೂ ಇಲ್ಲ, ಅಮಿತ್ ಶಾನೂ ಇಲ್ಲ, ಪರಿವಾರಗಳೂ ಇಲ್ಲ, ಯಾರೂ ಇಲ್ಲ. ನಾವು ಒಬ್ಬಂಟಿ ಜನ, ಒಂಟಿ ಧ್ವನಿ ಅಂತ. ಸೊ ಇಂತಹ ಒಂಟಿ ಧ್ವನಿಯನ್ನು ಉಳಿಸಬೇಕಾದವರು, ಬೆಳೆಸಬೇಕಾದವರು ತಾವು. ಯಾಕೆಂದರೆ ಜನತಂತ್ರವನ್ನು ಉಳಿಸುವ ದೃಷ್ಟಿಯಿಂದ ಜನತಂತ್ರವನ್ನು ಉಳಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲಿ ತಮ್ಮ ಪಾಲು ಇದೆ. ಆ ಕಾರಣಕ್ಕಾಗಿ ನನಗೆ ಬೆಂಬಲ ನೀಡಬೇಕಾದ್ದು ತಮ್ಮ ಕರ್ತವ್ಯ ಅಂತ ನಂಬಿದ್ದೇನೆ. Fine, I will come. ಈ ಸಂಜೆಯ ವಿಚಾರಕ್ಕೆ ಬರ್ತೀನಿ. ದೇಶದ ಸುಮಾರು ಏಳು ರಾಜ್ಯಗಳ ಹದಿಮೂರು ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶ ಹೊರಬಂದಿದೆ. ಇದು ಬಹಳ ಕುತೂಹಲಕರವಾದದ್ದು. ಒಂದು, ಈ ದೇಶದಲ್ಲಿ ರಾಜಕೀಯ ಗಾಳಿ ಎತ್ತ ಬೀಸ್ತಾ ಇದೆ, ವಿಂಡ್ ಫ್ಲೋವಿಂಗ್ ಅಂತೀವಲ್ಲ ಅನ್ನೋದನ್ನ ತೋರಿಸ್ಕೊಡ್ತದೆ, ಅನುಮಾನ ಬೇಕಾಗಿಲ್ಲ. ಅದರ ಜೊತೆಗೆ ಈ ದೇಶದ ಜನರ ಆದ್ಯತೆಗಳೇನಿವೆ, ಆ ಆದ್ಯತೆ ಅನ್ನುವುದು ಕಳೆದ ಒಂದು ದಶಕದ ಅವಧಿಯಲ್ಲಿ ಬದಲಾಗಿದೆ. ಆ ಬದಲಾದ ಆದ್ಯತೆಯ ಮೂಲ ಲಕ್ಷಣಗಳೇನಿವೆ ಅದು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕಂಡುಬಂದಿತ್ತು. ಈ ಒಂದು ಹದಿಮೂರು ಕ್ಷೇತ್ರಗಳಲ್ಲಿ ಏನಿದೆ ಇದು ಪ್ರಾತಿನಿಧಿಕವಾದದ್ದು ನಾನು ಬಂದಿದ್ದರೆ ಅದು ಕಾಣ್ತಾ ಇದೆ. ಸೊ ಅಂಕಿಅಂಶಗಳ ಪ್ರಕಾರ ನೋಡಿದರೆ ಹದಿಮೂರು ಕ್ಷೇತ್ರಗಳೇನಿವೆ, ಈ ಹದಿಮೂರು ಕ್ಷೇತ್ರಗಳಲ್ಲಿ ಇಂಡಿಯಾ ಒಕ್ಕೂಟ ಹತ್ತು ಕ್ಷೇತ್ರಗಳಲ್ಲಿ ಜಯಶಾಲಿಯಾಗಿದೆ. ಎಷ್ಟು ಹೇಳಿ? ಹತ್ತು ಕ್ಷೇತ್ರಗಳಲ್ಲಿ. ಒಂದು ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ. ಎರಡು ಕ್ಷೇತ್ರಗಳಲ್ಲಿ ಅತಿ ಕಡಿಮೆ ಮಾರ್ಜಿನ್, ಇನ್ ಥೌಸಂಡ್ಸ್, ಅತಿ ಕಡಿಮೆ ಮಾರ್ಜಿನ್ನಲ್ಲಿ ಬಿ ಜೆ ಪಿ ಗೆದ್ದಿದೆ. B J P ಕಳೆದುಕೊಂಡ ಜಾಗಗಳಲ್ಲಿ ಬಹಳ ಮುಖ್ಯವಾದ ಯಾವುದು ಗೊತ್ತಾ? ಬದ್ರಿನಾಥ್ ಕಣ್ರಿ. ಅಯೋಧ್ಯ ಕಟ್ಸ್ಕೊಂಡ್ರು, ಹೊಡ್ಸ್ಕೊಂಡು ಹೋದರು. ಅಯೋಧ್ಯೆ ರಾಮ ರಾಮಲಲ್ಲ ರಾಮ ರಾಮಂತಂದ್ವಿ ಅಂದರು. ಅಯೋಧ್ಯೆಯ ಜನ ಬಿ ಜೆ ಪಿಯನ್ನು ತಿರಸ್ಕರಿಸಿದರು. ರಾಮ ತಿರಸ್ಕರಿಸದ ಬದ್ರಿನಾಥ. ಬದ್ರಿನಾಥದಲ್ಲೂ ಕೂಡ ಈಗ ಬಿ ಜೆ ಪಿಯನ್ನು ಜನ ತಿರಸ್ಕರಿಸಿದ್ದಾರೆ. ಉತ್ತರಾಖಂಡದಲ್ಲಿ ನಡೆದ ಎರಡು ಉಪಚುನಾವಣೆಗಳಿವೆ, ಎರಡರಲ್ಲೂ ಕಾಂಗ್ರೆಸ್ ಗೆದ್ದಿದೆ. ಇದಕ್ಕೆ ಬಿ ಜೆ ಪಿ ಏನಿದೆ, ಬಿ ಜೆ ಪಿ ಒಂದು ಪ್ರತಿಕ್ರಿಯೆ ಭಾಳ ಕುತೂಹಲಕರವಾಗಿದೆ. ಅವ್ರು ಹೇಳೋದೇನು ಗೊತ್ತಾ? ಸೊ ನಮಗೆ ನೀವು ಧರ್ಮವನ್ನು ಬಳಸ್ತೀರಿ ರಾಜಕೀಯಕ್ಕೆ ಅಂತ ಕಾಂಗ್ರೆಸ್ ಟೀಕೆ ಮಾಡ್ತಾ ಇತ್ತು. ಕಾಂಗ್ರೆಸ್ಸು ಈಗ ತಾನೇ ಧರ್ಮವನ್ನು ಬಳಸ್ತಾ ಇದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಶಿವಜಿ ಫೋಟೋವನ್ನು ಲೋಕಸಭೆಯಲ್ಲಿ ತೋರಿಸುವ ಮೂಲಕ ಧರ್ಮವನ್ನು ಬಳಸಿದರು. ಅಂದರೆ ಅವ್ರು ಹೇಳೋದಕ್ಕೆ ಏನು ಹೊರಟಿದ್ದಾರೆ? ಇದು ರಾಮ ವರ್ಸಸ್ ಶಿವನ. ಕಾಂಗ್ರೆಸ್ ಪಕ್ಷ ಶಿವನನ್ನು ಹಿಡಿದುಕೊಂಡು ರಾಮ ಭಕ್ತರನ್ನು ಸೋಲಿಸ್ತಾ ಗೊತ್ತಿಲ್ಲ ನನಗೆ. ಆ ರೀತಿ ಒಂದು ವ್ಯಾಖ್ಯಾನವನ್ನು ಮಾಡೋದಕ್ಕೆ ಬಿ ಜೆ ಪಿ ಸ್ಟ್ರೈಕ್. ಅದರ ಜೊತೆಗೆ ಕೇವಲ ಹದಿಮೂರು ಸ್ಥಾನ ಇರ್ಬೋದು. ನೀವು ತಮಿಳುನಾಡಿನ ಒಂದು ಸ್ಥಾನ ಡಿ ಎಂ ಕೆ ಗೆದ್ದಿದೆ. ಮಧ್ಯಪ್ರದೇಶದಲ್ಲಿ ಮಾತ್ರ ಅದು ಸ್ಲೆಂಡರ್ ಮಾರ್ಜಿನ್ನಲ್ಲಿ ಬಿ ಜೆ ಪಿ ಗೆದ್ದದ್ದು. ಅದು ಬಿಟ್ಟರೆ ಹಿಮಾಚಲ ಪ್ರದೇಶದಲ್ಲಿ ಎಸ್ ಕಾಂಗ್ರೆಸ್, ಇದರಲ್ಲಿ ನೀವು ಉತ್ತರಾಖಂಡ ಕಾಂಗ್ರೆಸ್, ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಜಯ ತಲುಪಿಸಿದೆ. ಬಿಹಾರದಲ್ಲಿ ಸೊ ಕುತೂಹಲಕರ ಇಂಡಿಪೆಂಡೆಂಟ್ ಒಬ್ಬ ಗೆದ್ದುಬಿಟ್ಟಿದ್ದಾರೆ. ಅಲ್ಲಿ ಒಂದು ಕ್ಷೇತ್ರ ನಡೆದಿತ್ತು. ಅಲ್ಲಿ ನಿತೀಶ್ ಬಾಬು ಏನಿದ್ದಾರೆ ಉಲ್ಟಾಪಲ್ಟ ನಾಯಕರು, ಅವರನ್ನು ಕೂಡ ಜನ ತಿರಸ್ಕರಿಸ ಆರ್ ಆರ್ ಜೆ ಡಿಯನ್ನು ತಿರಸ್ಕರಿಸಿದ್ದಾರೆ. ಅಂದರೆ ಈ ಕ್ಯಾವ ಕೇವಲ ನೀವು ಒಂದು ಹದಿಮೂರು ಕ್ಷೇತ್ರಗಳಲ್ಲಿ ಏನಾಯಿತು ಅದು ಒಂದು ಇಟ್ಕೊಬಿಟ್ಟು ನಾವು ಹೇಳೋದು, ಬಟ್ ಈ ಟ್ರೆಂಡ್ ಏನಿದೆ ನಾನು ಅದನ್ನು ಹೇಳಿದೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿಯೇ ಬಿ ಜೆ ಪಿಯನ್ನು ತಿರಸ್ಕರಿಸುವ ಒಂದು ಮನಸ್ಥಿತಿ ಈ ದೇಶದಲ್ಲಿ ಕಾಣ್ತಾ ಇತ್ತು. ನಾನು ಅದನ್ನು ಭಾಳ ಸಂದರ್ಭದಲ್ಲಿ ಹೇಳಿದ್ದೆ. ಅದರಂತೆ ಆರ್ ಎಸ್ ಎಸ್ ಮಾಡಿಸಿದೆ ಎನ್ನಲಾದ ಸಮೀಕ್ಷೆ ಏನಿದೆ ಅದರ ಬಗ್ಗೆ ಕೂಡ ನಾನು ಮಾತನಾಡಿದ್ದೆ. ಬಿ ಬಿ ಸಿ ಹಾಗೂ ಚೀನಾ ಗ್ಲೋಬಲ್ ಟೈಮ್ಸ್ ಸಮೀಕ್ಷೆಗಳೇನಿವೆ, ಈ ಸಮೀಕ್ಷೆಗಳು ಕೊಟ್ಟ ಅಂಕಿಅಂಶಗಳೇನಿತ್ತು ಅಂತಂದರೆ B J P will come to nearly to forty ಅಂತ, ಅಬ್ಸಲ್ಯೂಟ್ ಮೆಜಾರಿಟಿ ಬರಲಿ. ಆ ಮಾತನ್ನು ನಾನು ಹೇಳಿದಾಗ ಸಂಘ ಪರಿವಾರದ ಸಂಘಿಗಳು ಬಂದು ನನಗೆ ಬಾಯಿ ಬಂದಂಗೆ ಬೈದು ಕಾಂಗ್ರೆಸ್ ಏಜೆಂಟು, ಕಾಂಗ್ರೆಸ್ ದುಡ್ಡು ತಗೋತಾನೆ, ಯಾವ ಕಾಂಗ್ರೆಸ್ಸಿಗೂ ನನಗೆ ದುಡ್ಡು ಕೊಡಲ್ಲ, ಹೋಗಿ ಕೇಳಿ ಯಾರು ಕೊಟ್ಟಿದ್ದಾರೆ ಕಾಂಗ್ರೆಸ್ಸಿಗರು ನನಗೆ ಅಂತ.
That is a different issue. ಬಾಯಿ ಬಂದಂಗೆ ಬೈದಿದ್ರು. ಅಂದರೆ ಆ ಟ್ರೆಂಡನ್ನು ಗುರುತಿಸಿದ್ದ ದೇಶದ ಒಳಗಡೆ ಮೋದಿ ಔಟ್ಡೇಟೆಡ್ ಆಗಿದ್ದಾರೆ ಅಂತ. ಮೋದಿಯ ಮಾತುಗಳೇನಿವೆ ಆ ಮಾತುಗಳು ಜನರಿಗೆ ಹುಸಿ ಅನಿಸೋದಕ್ಕೆ ಪ್ರಾರಂಭ ಆಗ್ಬಿಟ್ಟಿತ್ತು. Always it happens. ಏನು ಗೊತ್ತಾ ನಿಮಗೆ, ಈ ನಾಟಕೀಯತೆ ಇದೆಯಲ್ಲ, ಭ್ರಮೆಗಳ ಸೃಷ್ಟಿ ಇದೆಯಲ್ಲ, ಸುಳ್ಳುಗಳ ಮೂಲಕ ಒಂದು ಮಂಟಪವನ್ನು ಕಟ್ಟೋದಿರುತ್ತೆ ನೋಡಿ, ಅದು ಹೆಚ್ಚು ಕಾಲ ನಡೆಯಲ್ಲ. ನಮ್ಮ ವೈಯಕ್ತಿಕ ಬದುಕಿನಲ್ಲೂ ಹಾಗೆ. ನಮ್ಮ ಜೊತೆಗೆ ಯಾರೋ ಬಂದು ಸುಳ್ಳು ಹೇಳಿದರೆ ಭಾಳ ದಿವಸ ಭಾಳ ಸಂತೋಷ ಅನಿಸುತ್ತೆ. ಇದೆಲ್ಲ ಸುಳ್ಳು, ಈತ ಮಾತನಾಡೋ ಸುಳ್ಳು ಅಂದ ತಕ್ಷಣ ನಾವು ನಗೋದಕ್ಕೆ ಪ್ರಾರಂಭ ಮಾಡ್ತೀವಿ. ಆ ಸುಳ್ಳು ಹೇಳುವ ವ್ಯಕ್ತಿನ ತಿರಸ್ಕರಿಸೋಕೆ ಪ್ರಾರಂಭ ಮಾಡ್ತೀವಿ, ಇದು ಸುಳ್ಳು ಅಂತ. ಸೊ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೇ ಮೋದಿ, ಅಮಿತ್ ಶಾ ಅವರ ಸುಳ್ಳುಗಳೇನಿವೆ, ಆ ಸುಳ್ಳುಗಳು ಈ ದೇಶದ ಜನರಿಗೆ ಗೊತ್ತಾಗಲು ಪ್ರಾರಂಭ ಆಗಿತ್ತು. ಮತ್ತು ಜನರಿಗೆ ಅರ್ಥ ಆಗ್ತಾ ಇದ್ದದ್ದು ತಮ್ಮ ಬದುಕಿಗೆ ಮುಖ್ಯವಾದದ್ದು ಯಾವುದು ಅಂತ. ರಾಮ ಮಂದಿರ ಅಲ್ಲ. ರಾಮ ಮಂದಿರ ಧರ್ಮ ಅನ್ನೋದು ವೈಯಕ್ತಿಕವಾಗಬೇಕು. ಈ ದೇಶದ ಜನ ರಾಮ ಕೃಷ್ಣನನ್ನ, ಶಿವನನ್ನ ತಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಬಂದವರು. ಅವರಿಗೆ ದೇವಸ್ಥಾನ ಮುಖ್ಯವರೇ ಅಲ್ಲ. ದೇಹವೇ ದೇಗುಲ ಅಂತ ಆ ಪರಂಪರೆ ಕರ್ನಾಟಕದಲ್ಲಿ ಬಸವಣ್ಣ ಹೇಳಿದ್ದು. ನಮ್ಮ ದೇಹ ದೇಗುಲ ಅಲ್ವಾ ಅಂತ ನಂಬಿಕೆ ಇಟ್ಟುಕೊಂಡು ಹೃದಯದ ಒಳಗಡೆ ನಾವು ದೇವರನ್ನು, ರಾಮನನ್ನು, ಕೃಷ್ಣ ಇಟ್ಕೊಂಡು ಜತನದಿಂದ ಕಾಪಾಡ್ತೀವಿ, ಪ್ರೀತಿಯಿಂದ ಕಾಪಾಡ್ತೀವಿ, ಮುಟ್ಟಿ ನೋಡ್ತಾ ಪ್ರೀತಿಸ್ತೀವಿ. ನನ್ನ ದೇವ, ನನ್ನ ದೇವ, ನನ್ನ ದೇವ ನನ್ನ ಹೃದಯದೊಳಗಿದ್ದಾನೆ. ನೀವು ಎಲ್ಲೋ ಒಂದು ದೇವಸ್ಥಾನ ಕಟ್ಟುವ ಮೂಲಕ ಜನರ ಹೃದಯದೊಳಗಿದ್ದ ರಾಮನನ್ನ, ಕೃಷ್ಣನನ್ನ ಎತ್ತಿಕೊಂಡು ಹೋಗಿ ಕಲ್ಲಿನ ಮಂಟಪದ ನಡುವೆ ಇಡೋದಕ್ಕೆ ಹೊರಟಿದ್ರಿ. ಈ ಸತ್ಯ ಜನರಿಗೆ ಅರ್ಥ ಆಗಿತ್ತು. ಯಾಕಂದರೆ ಜನರ ಪರಂಪರೆಯೇ ಬೇರೆ. They rejected. ಜನರಿಗೆ ಮುಖ್ಯವಾದ್ದು ಉದ್ಯೋಗ ಅನ್ನೋದು ಗೊತ್ತಾಯಿತು. ನಿರುದ್ಯೋಗದ ಸಮಸ್ಯೆಯನ್ನು ಜನ ಬಹಳ ಮುಖ್ಯವಾಗಿ ತಗೊಂಡಿದ್ರು. ರೈತರಿಗೆ ಗೊತ್ತಿತ್ತು ಈ ಸರ್ಕಾರ, ಮೋದಿಯವರ ಸರ್ಕಾರ ಯಾರ ಪರವಾಗಿದೆ, ರೈತರ ಪರವಾಗಿದೆಯಾ, ಉದ್ಯಮಿ ಪತಿಗಳ ಪರವಾಗಿದೆಯಾ? ಜನರಿಗೆ ಅನಿಸತೊಡಗಿತ್ತು. ಯಾವಾಗ ಉತ್ತರ ಭಾರತದ ರೈತರು ದೆಹಲಿ ಗಡಿಯಲ್ಲಿ ತಿಂಗಳಗಟ್ಟಲೆ, ಹಲವು ತಿಂಗಳುಗಳ ಕಾಲ ಕಾದು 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 ಬಿಸಿಲೆನ್ನದೆ ಮಳೆ ಎನ್ನದೆ ಕಾದರಲ್ಲ, ಆ ರೈತರನ್ನೆಲ್ಲ ನೀವು ಖಲಿಸ್ತಾನಿಗಳು ಅಂದ್ರಲ್ಲ. ಆಗ ಈ ದೇಶದ ಜನರಿಗೆ ಗೊತ್ತಾಗಿತ್ತು ಇವತ್ತಿನ ಪ್ರಭುತ್ವ ಯಾರ ಪರವಾಗಿದೆ, ಇದು ಯಾರ ಪರವಾಗಿರುವ ಪ್ರಭುತ್ವ.
ಇದು ನಿಜವಾಗಿ ಅಂಬಾನಿ ಅದಾನಿಗಳ ಪರವಾಗಿರುವ ಪ್ರಭುತ್ವ ಅಲ್ವಾ ಜನರಿಗೆ ಅನಿಸೋದಕ್ಕೆ ಪ್ರಾರಂಭ ಆಗಿತ್ತು. ಅದರ ಪರಿಣಾಮವಾಗಿ ಮೋದಿಯನ್ನು ಅವರ ಬಿ ಜೆ ಪಿಯನ್ನು ತಿರಸ್ಕರಿಸುವ ಒಂದು ಪ್ರಕ್ರಿಯೆ ಆಗಲೇ ಪ್ರಾರಂಭವಾಗುತ್ತಿತ್ತು. ಇದನ್ನು ಗುರುತಿಸೋಕೆ ಸಾಧ್ಯ ಆಗದೆ ಇದಕ್ಕೆ ಬೇರೆ ಬೇರೆ ರೀತಿಯ ತೇಪೆ ಹಚ್ಚುವ ಕೆಲಸವನ್ನು ಬಿ ಜೆ ಪಿ ಮಾಡ್ತಾ ಬಂತು. ಆ ಕಾರಣಕ್ಕಾಗಿ ಲೋಕಸಭೆಯ ಜಂಟಿ ಅಧಿವೇಶನ, ಸಂಸತ್ತಿನ ಜಂಟಿ ಅಧಿವೇಶನ ಇದೆ, ಅದನ್ನು ಉದ್ದೇಶಿಸಿ ಮಾತನಾಡಿದ ನಮ್ಮ ರಾಷ್ಟ್ರಪತಿಗಳ ಬಾಯಲ್ಲಿ ಸುಳ್ಳು ಹೇಳಿಸಲಾಯಿತು. ದ್ರೌಪದಿ ಮುರ್ಮು ಅವರು ತಮ್ಮ ಭಾಷಣದಲ್ಲಿ ಈ ದೇಶಕ್ಕೆ ಜನ ಸದೃಢ ಸರ್ಕಾರವನ್ನು ಕೊಟ್ಟಿದ್ದಾರೆ ಅಂದರು. ಅಲ್ವೇ ಅಲ್ಲ, ದೇಶದ ಜನ ಸದೃಢ ಸರ್ಕಾರವನ್ನು ಕೊಟ್ಟಿಲ್ಲ, ದೇಶದ ಜನ ಸದೃಢವಾದ ಪ್ರತಿಪಕ್ಷವನ್ನು ಕೊಟ್ಟಿದ್ದಾರೆ. ಈ ಮೋದಿ, ಅಮಿತ್ ಶಾ, ನಡ್ಡಾ ಅಂತ ಜನಗಳನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅವ್ರನ್ನ. They should be under control. ಅದಿಲ್ಲದಿದ್ರೆ ಇವರ ಅಪಾಯಕಾರಿಗಳು. ಇವರನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳದಿದ್ರೆ ಜನತಂತ್ರ ಉಳಿಯೋದಿಲ್ಲ ಅನ್ನುವ ತೀರ್ಮಾನಕ್ಕೆ ದೇಶದ ಜನ ಬಂದುಬಿಟ್ಟಿದ್ರು. ಆದ್ದರಿಂದ ಇಂಡಿಯಾ ಒಕ್ಕೂಟ ಏನಿದೆ ಅದಕ್ಕೆ ಪ್ರಬಲವಾದ ಒಂದು ಇಂಡಿಯಾ ಒಕ್ಕೂಟ ಬರುವಂತೆ ಮಾಡಿದರು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಸಂಜೆ ಒಂದು ರಿಯಾಕ್ಟ್ ಮಾಡಿದ್ದಾರೆ. ಅವರು ಪಶ್ಚಿಮ ಬಂಗಾಳದ ಬಂಗಾಳದಲ್ಲಿ ನಡೆದ ನಾಲ್ಕು ಸ್ಥಾನಗಳನ್ನು ಅವರ ಟಿ ಎಂ ಸಿ ಗೆದ್ದಿದೆ, ಗೆದ್ದ ಮೇಲೆ ಹೇಳಿದ್ದಾರೆ ಇಂಡಿಯಾದ ಜನ ಇಂಡಿಯಾವನ್ನು ಗೆಲ್ಲಿಸಿದ್ದಾರೆ. ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಇದು. ಇಂಡಿಯಾದ ಜನ ಕೇವಲ ಹದಿಮೂರು ಕ್ಷೇತ್ರಗಳು ಮಾತ್ರ ಇರ್ಬೋದು ಕಣ್ರಿ, ಆದರೆ ಒಂದು ಗಾಳಿ ಯಾವ ಕಡೆ ಬೀಸುತ್ತೆ ಅಂತ ಗೊತ್ತಾಗುತ್ತೆ ನಮಗೆ. ಗಾಳಿ ಬೀಸೋದಿದೆಯಲ್ಲ, ಗಾಳಿ ಬೀಸೋದಕ್ಕೊಂದು ದಿಕ್ಕಿರುತ್ತೆ ಕಣ್ರಿ. ಎಲ್ಲ ಕಾಲದಲ್ಲೂ ಎಲ್ಲ ರೀತಿಯ ಗಾಳಿ ಬೀಸಲ್ಲ. ಒಮ್ಮೆ ಪಶ್ಚಿಮಕ್ಕೆ ಗಾಳಿ ಬೀಸಿದರೆ ಒಂದು ಉತ್ತರಕ್ಕೆ ಗಾಳಿ ಬೀಸುತ್ತೆ. ಹಾಗೆ ಈ ಗಾಳಿ ಯಾವ ಕಡೆ ಬೀಸುತ್ತೆ ಅನ್ನೋದನ್ನು ಈ ಫಲಿತಾಂಶ ತೋರಿಸ್ಕೊಡುತ್ತೆ. ಅದಕ್ಕೇನೆ I appreciate Mamata Banerjee ಅವರ ಹೇಳಿಕೆ, ಇಂಡಿಯಾದ ಜನ ಇಂಡಿಯಾವನ್ನು ಗೆಲ್ಲಿಸಿದ್ದಾರೆ. ಆ ಇಂಡಿಯಾ ಇದೆಯಲ್ಲ, ಆ ಇಂಡಿಯಾ ಅದು ಮೋದಿಯವರ ಇಂಡಿಯಾ ಅಲ್ಲ, ಅದು ಗಾಂಧಿಯವರ ಇಂಡಿಯಾ, ಅದು ಗೋಡ್ಸೆಯವರ ಇಂಡಿಯಾ ಅಲ್ಲ, ನಮ್ಮ ಪ್ರೀತಿಯ ಗಾಂಧಿ ಪಾಪುವಿನ ಇಂಡಿಯಾ. ಆ ಇಂಡಿಯಾ ಏನಿದೆ ಅದು ನಮ್ಮ ಬಸವಣ್ಣನವರ ಇಂಡಿಯಾ. ಅದನ್ನು ದೇಶಿ ಜನ ಗೆಲ್ಲಿಸ್ತಾರೆ ಅಲ್ವಾ? ಹಾಗೆ ನಮ್ಮ ಶಿಶುನಾಳ ಶರೀಫರ ಇಂಡಿಯಾ, ಗೋಡ್ಸೆವಾದಿಗಳ ಇಂಡಿಯಾ ಅಲ್ಲ. ಇಂತಹ ಇಂಡಿಯಾ ಏನಿದೆ ಅದು ಭಾರತೀಯರ ಮನಸ್ಸಿನ ಒಳಗಡೆ ಇದೆ. ಅದನ್ನು ತಾತ್ಕಾಲಿಕವಾಗಿ ಮರೆಮಾಚುವುದಕ್ಕೆ Modi and company, Amit Shah and company try ಮಾಡಿತ್ತು. ಅದು ಯಾವುದೋ ಒಂದು ಪ್ರತಿಮೆಯ ಮೇಲೆ ನೀವು ಹೋಗಿ ಒಂದು ಬಟ್ಟೆ ಹಾಕಿದಾಗೆ ಆ ಬಟ್ಟೆಯನ್ನು ತೆಗೆಯುವ ಕೆಲಸವನ್ನು ಈ ದೇಶದ ಜನ ಮಾಡ್ತಿದ್ದಾರೆ. ಎಸ್, ಗಾಳಿ ಬೀಸ್ತಾ ಇದೆ ಈಗ. ಅದು ಬಿ ಜೆ ಪಿಯ ವಿರುದ್ಧದ ಗಾಳಿ, ಎನ್ ಡಿ ಎ ವಿರುದ್ಧದ ಗಾಳಿ. ಈ ದೇಶದ ಜನ ಅನುಮಾನವೇ ಇಲ್ಲ, ಗಾಂಧಿಯನ್ನು ಬಿಡಲಾರರು, ಗೋಡ್ಸೆವಾದಿಗಳನ್ನು ಉಳಿಸಲಾರರು. ಇದೇ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ತಮ್ಮ ಸಹಾಯ, ಪ್ರೀತಿ ಎರಡು ಇರಲಿ. ನಮಸ್ಕಾರ.